ಬಸವಣ್ಣನವರ ಭಕ್ತಿ ಎಂಬ ಚುಂಬಕ ಶಕ್ತಿಯಿಂದ ಆಕರ್ಷಿತರಾಗಿ ಕಲ್ಯಾಣಕ್ಕೆ ಬಂದವರಲ್ಲಿ ಕಾಶ್ಮೀರದ ದೊರೆ ಮಹದೇವ ಭೂಪಾಲನೂ ಒಬ್ಬ ಶರಣ. ಗಂಡನ ನೆರಳಾಗಿ ರಾಜಭೋಗಗಳನ್ನು ತ್ಯಜಿಸಿ ಬಂದವಳು ರಾಣಿ ಗಂಗಾದೇವಿ. ಕಲ್ಯಾಣದಲ್ಲಿ ಕಟ್ಟಿಗೆಯ ಕಾಯಕ ಕೈಗೊಂಡು ಮಾರಯ್ಯ ಮಹಾದೇವಮ್ಮ ಹೆಸರಿನಿಂದ ಬಾಳುತ್ತಿದ್ದ ಪುಣ್ಯ ದಂಪತಿಗಳು ಇವರು. ಸನ್ಯಾಸ ಮಾತ್ರ ಯೋಗವಲ್ಲ, ಸಂಸಾರವೂ ಒಂದು ಯೋಗವನ್ನಾಗಿಸಿಕೊಂಡ ಅಮೃತ ದಾಂಪತ್ಯ ಇವರದು. ಶಿವಶರಣ ಸಮೂಹದಲ್ಲೇ ಅದ್ವಿತೀಯರೆನಿಸಿಕೊಳ್ಳಬಲ್ಲ ಅಪರೂಪದ ಸಾಹಿತ್ಯ ಸಂಗಾತಿಗಳು. ಮಹಾದೇವಮ್ಮ ಎನ್ನಯ್ಯ ಪ್ರಿಯ ನಿಕ್ಕಳಂಕ ಮಲ್ಲಿಕಾರ್ಜುನ ಎಂಬ ಅಂಕಿತದಲ್ಲಿ ಅರವತ್ತೊಂಬತ್ತು ವಚನಗಳನ್ನು ಬರೆದಿದ್ದಾಳೆ. ಷಟ್ಸ್ಥಲ ಸ್ವರೂಪ, ಜ್ಞಾನ ಸಂಬಂಧ, ಇಷ್ಟಲಿಂಗ, ಪ್ರಾಣಲಿಂಗ ಸಂಬಂಧಗಳನ್ನು ನಿರ್ದೇಶಿಸಿದ್ದರೂ ಪತಿಗೆ ಸತ್ಯದ ನಿಲವನ್ನು ತಿಳಿಯಪಡಿಸಿರುವ ವಚನಗಳು ಅಧಿಕ ಸಂಖ್ಯೆಯಲ್ಲಿವೆ. ಒಮ್ಮೆ ಮಾರಯ್ಯನಿಗೆ ಕೈಲಾಸಕ್ಕೆ ಹೋಗಬೇಕೆಂಬ ಇಚ್ಛೆಯಾಗುತ್ತದೆ. ಜಗದ ಜೀವಿಗಳಿಗೆಲ್ಲ ಇಂತಹ ಕ್ಷಣಿಕ ದೌರ್ಬಲ್ಯ ಸಹಜ ತಾನೆ. ಆಗ ಮಹಾದೇವಮ್ಮ ಗುರುಸ್ಥಾನದಲ್ಲಿ ನಿಂತು ಮಾಡಿದ ಭಕ್ತಿಗೆ ಕೈಲಾಸಕ್ಕೆ ಹೋದಹೇನೆಂಬುದು ಕೈಕೂಲಿಯೇ? ಅದೇ ತಕ್ಕಯ್ಯ ಶಿವನೊಳಗೆ ಕೂಟಸ್ಥನಾದೆನೆಂಬ ಹಲುಬಾಟ? ಇದು ಭಕ್ತಿ ಸತ್ಯದ ಆಟವಲ್ಲ. ಕೈಯಲ್ಲಿ ಜ್ಯೋತಿಯ ಹಿಡಿದು ಕತ್ತಲೆ ಎನ್ನಲೇತಕ್ಕೆ? ನಿತ್ಯ ಅನಿತ್ಯವ ನೀ ತಿಳಿದು ಮರ್ತ್ಯ ಕೈಲಾಸವೆಂಬುದು ಭಕ್ತರಿಗೆ ಯುಕ್ತವಲ್ಲ. ಅಂದರೆ ಕೈಯ ಜ್ಯೋತಿ ಎಂದರೆ ಅಂಗೈಯಲ್ಲಿ ಲಿಂಗವಿಡಿದು ಆ ಕಾಯವೇ ಕೈಲಾಸವಾಗಿರುವಾಗ ಬೇರೆ ಕೈಲಾಸ ಇದೆಯಾ ಎನ್ನುತ್ತಾಳೆ. ಈಗ ನೀನಾಗಬೇಕಾದ್ದು ಏನೂ ಇಲ್ಲ, ಕಾಯವಿರುವ ತನಕ ಕಾಯಕ ತಪ್ಪಬಾರದು ಮುಂತಾಗಿ ಕಠಿಣವಾದರೂ ಮೃದು ಮಾತಿನಲ್ಲೇ ತಿಳಿಯ ಹೇಳುತ್ತಾಳೆ. ಮುಂದೆ ಆ ಸಹೃದಯ ಪತಿ ಎನ್ನ ಸತ್ಯಕ್ಕೆ, ಎನ್ನ ಭಕ್ತಿಗೆ, ಎನ್ನ ಮನಕ್ಕೆ, ಎನ್ನ ಮುಕ್ತ್ಯಾಂಗನೆ, ಎನ್ನ ನಿಶ್ಚಯಕ್ಕೆ ಒಂದು ಗೊತ್ತ ತೋರ ಎನ್ನುತ್ತಾಳೆ. ಮುಕ್ತ್ಯಾಂಗನೆ ಎಂತಹ ಸಹಜ ಸುಂದರ ವಿಶೇಷಣ. ಆಕೆ ಹೊಗಳಿಕೆಗೆ ಉಬ್ಬಿ ಹೋಗದೆ ನೀನಾಡಿಸಿದಂತೆ ಆಡುವ ಬೊಂಬೆ ನಾನು ಎನ್ನುತ್ತಾ ನಿಮ್ಮ ಭಕ್ತಿ ಸೂತ್ರದಿಂದ ಎನ್ನ ಸ್ತ್ರೀ ಜಾತಿ ನಿಮ್ಮ ಪಾದದಲ್ಲಿ ಅಡಗಿತ್ತು, ನನಗೆ ಭಿನ್ನದ ಮಾತಿಲ್ಲ ಎಂದು ತನ್ನ ವಿನಯವನ್ನು ಮೆರೆಯುತ್ತಾಳೆ. ಈ ಸತಿಗೆ ಸರಿಜೋಡಿಯಾದ ಪತಿ ಮಾರಯ್ಯ ನನ್ನ ಸಾಧನಾ ಶಕ್ತಿ ವಿಚಲಿತವಾದಾಗ ಊರುಗೋಲಾಗಿ ನೀನು ಬಂದೆ ಎನ್ನುತ್ತಾನೆ. ಲೌಕಿಕ ಅಲೌಕಿಕ ವಿಚಾರಗಳಲ್ಲಿ ಪತಿಯಿಂದ ಇಂತಹ ಮೆಚ್ಚುಗೆ ಪಡೆಯುವ ಸತಿಯ ಭಾಗ್ಯಕ್ಕೆ ಕೊರತೆ ಏನಿದೆ? ಮಹಾದೇವಮ್ಮನ ವಚನಗಳಲ್ಲಿ ಕರ್ಪೂರದ ಅರಣ್ಯವ ಕಿಚ್ಚು ಹತ್ತಿದಲ್ಲಿ ಭಸ್ಮ ಇದ್ದಿಲುಂಟೆ, ಕಾಯ ಉಳ್ಳನ್ನಕ್ಕ ಲಿಂಗಪೂಜೆ, ಆತ್ಮ ಉಳ್ಳನ್ನಕ್ಕ ಅರಿವಿನ ಭೇದ, ಗಂಧ ಗಂಧ ಕೂಡಿದಲ್ಲಿ ದ್ವಂದ್ವವಾಗಿ ಬೆರೆದಲ್ಲಿ ಕದಂಬ ಗಂಧವಲ್ಲದೆ ಒಂದರ ಗಂಧವೆಂದು ಸಾಧಿಸಿ ತೆಗೆಯಲಿಲ್ಲ. ಇಷ್ಟದಲ್ಲಿ ನೋಟ, ಜ್ಞಾನದಲ್ಲಿ ಕೂಟ ಮುಂತಾದ ಅನೇಕ ಸುಂದರ ಬಂಧಗಳನ್ನು ಕಾಣಬಹುದು. ಸಮಯ ಬಂದಾಗ ಗುರುಸ್ಥಾನದಲ್ಲಿ ನಿಂತು ಹಿತಮಿತ ವಚನಗಳಿಂದ ಪತಿಗೆ ಬೋಧಿಸಿ ಕಣ್ತೆರೆಯುವಂತೆ ಮಾಡಿದ ಮಹಾದೇವಮ್ಮ ಇತರ ಶರಣೆಯರಿಗಿಂತ ಭಿನ್ನವಾಗಿ ತೋರುವುದಲ್ಲದೆ ಸಂಸಾರವನ್ನೇ ಯೋಗವನ್ನಾಗಿ ತೋರಿಸಿಕೊಟ್ಟ ಧೀಮಂತೆಯಾಗಿಯೂ ಕಾಣುತ್ತಾಳೆ. ಈ ಯೋಗ ಸಂಸಾರದ ಯಶಸ್ಸಿಗೆ ಆಕೆಯ ಪತಿ ಮಾರಯ್ಯನೂ ಅಷ್ಟೇ ಕಾರಣ ಎನ್ನುವುದನ್ನು ಮರೆಯುವಂತಿಲ್ಲ.